ಶ್ರೀ ಕ್ಷೇತ್ರ ಧರ್ಮಸ್ಥಳ ಬಹಳ ಪಾವಿತ್ರತೆ ಇರತಕ್ಕಂತಹ ಸ್ಥಳ. ಈ ಸ್ಥಳಕ್ಕೆ ಭಾಳಷ್ಟು ಜನ, ಲಕ್ಷಾಂತರ ಜನ ಭಗವಂತನ ದರ್ಶನ ಮಾಡ್ಲಿಕ್ಕೆ ಹೋಗ್ತಾರೆ. ಮತ್ತು ಭಾಳ ಹಿಂದೆಯಿಂದನೂ ಕೂಡ ಸರ್ಕಾರ ಅದನ್ನು ಮುಟ್ಗೋಲು ಹಾಕಬೇಕು ಅಂತಕ್ಕಂಥ ಪ್ರಯತ್ನ ಇವತ್ತಿನಿಂದ ಅಂತಲ್ಲ, ಭಾಳ ಹಿಂದೆಯಿಂದನೂ ಕೂಡ ನಡೀತಾ ಇದೆ. ಆದರೆ ಆ ಕ್ಷೇತ್ರದಲ್ಲಿ ಏನು ವ್ಯವಸ್ಥೆ ಇದೆ, ಆ ವ್ಯವಸ್ಥೆಯನ್ನು ನಿಭಾಯಿಸಲಿಕ್ಕೆ ಅಸಾಧ್ಯ ಅಂತಕ್ಕಂಥ ವಿಚಾರಗಳಿಂದ ಒಂದಷ್ಟು ಸರ್ಕಾರಗಳು ಹಿಂದೆ ಸರಿದಿದೆ ಅಂತಕ್ಕಂಥ ವಿಚಾರಗಳನ್ನು ಭಾಳಷ್ಟು ಜನ ಹಿರಿಯರು ಮಾತಾಡ್ತಾರೆ. ಬಹುಶಃ ಈ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯುತ್ತಲ್ಲ ಧರ್ಮಸ್ಥಳ ಕ್ಷೇತ್ರದಲ್ಲಿ, ಅದು 11 ಗಂಟೆಗೆ ಶುರುವಾದರೆ ಸಾಯಂಕಾಲ 4 ಗಂಟೆ ಗಂಟೆನೂ ಕೂಡ ಇರುತ್ತೆ, ಮತ್ತೆ 6 ಗಂಟೆಗೆ ಶುರು 10 ಗಂಟೆ ಗಂಟೆನೂ ಕೂಡ, ಎಷ್ಟೇ ಲಕ್ಷ ಜನ ಬಂದರೂ ಕೂಡ ಅವರಿಗೆ ಅನ್ನದಾನ ಮಾಡ್ತಕ್ಕಂಥದ್ದು, ಅದು ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು. ಮತ್ತು ಅಲ್ಲಿ ಎಷ್ಟೇ ಲಕ್ಷ ಜನ ಹೋದರೂ ಕೂಡ ಅಷ್ಟು ಜನಕ್ಕೆ ದರ್ಶನ ಆಗ್ತಕ್ಕಂಥ ವ್ಯವಸ್ಥೆಗಳು ಮಾಡ್ತಕ್ಕಂಥದ್ದು ಇದು ಕೂಡ ಅದು ಮಾಡ್ಕೊಂಡ್ಬಂದಿದೆ. ಎಲ್ಲೋ ಒಂದು ಕಡೆ ನಮ್ಗೆ ಅನ್ನಿಸ್ತಕ್ಕಂಥದ್ದು ಇದು ರಾಜಕೀಯ ದುರುದ್ದೇಶಕವಾಗಿ ಮಾಡ್ಕೊಂಬಂದಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ಸಾಬೀತನ್ನ ಯಾರು ಶ್ರೀ ಕ್ಷೇತ್ರದ ವಿರುದ್ಧ ನಡ್ಕೊಂಡ್ರು ಅವ್ರ ಬಗ್ಗೆ ಈಗಾಗಲೇ ಎಲ್ಲ ಕೂಡ ನಾವು ನೋಡ್ತಾ ಇದೀವಿ. ನಾವು ಏನು ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳನ್ನೆಲ್ಲ ಸರ್ಕಾರ ಎಲ್ಲ ಒಂದ್ ಕಡೆ ಇವ್ರಿಗೆ ಪರೋಕ್ಷವಾಗಿ ಬೆಂಬಲ ನೀಡ್ತಿದೆ ಅಂತಕ್ಕಂಥದ್ದು ಅದು ನಮಗೆ ತಿಳಿದು ಬರ್ತಕ್ಕಂಥ ವಿಚಾರ. ಯಾಕೆ ಅಂತ ಹೇಳಿದ್ರೆ ಇಷ್ಟೆಲ್ಲ ಆದರೂ ಕೂಡ ಇವ್ರ ಬಗ್ಗೆ ಒಂದು ಕ್ರಮ, ಕಠಿಣವಾದ ಕ್ರಮಗಳನ್ನ ತಗೊಬೇಕು ಇವ್ರ ಬಗ್ಗೆ. ನೋಡಿ, ಯಾರೋ ಆತ ಯೂಟ್ಯೂಬ್ ಸಮೀರ್ ಅಂತಕ್ಕಂಥವ್ರು, ಅವರು ಮಾತಾಡ್ತಕ್ಕಂಥ ಮಾತುಗಳನ್ನ, ನಿಂದನೆಯನ್ನ ಧರ್ಮಸ್ಥಳ ಶ್ರೀ ಕ್ಷೇತ್ರಕ್ಕೆ ಧರ್ಮಾಧಿಕಾರಿಗಳ ವಿಚಾರ ಒಂದ್ ಕಡೆ ಆಗ್ಲಿ, ಅಲ್ಲಿ ಗೌಡರ ಮನೆ ಗೌಡ ಅಂತಕ್ಕಂಥ ವಿಚಾರಗಳನ್ನ ಅವರು ಪ್ರಸ್ತಾಪ ಮಾಡಿದ್ದಾರೆ. ನಮಗೆಲ್ಲ ಕೂಡ ಅದು ಬೇಸರ ಇತ್ತು. ಯಾಕೆ ಅಂತ ಹೇಳಿದ್ರೆ ಎಲ್ಲಾ ವಿಚಾರದಲ್ಲೂ ನಾವು ಮೂಗು ತೂರಬಾರ್ದು, ಮಾತಾಡಬಾರ್ದು ಅಂತಕ್ಕಂಥದ್ದು ನಾವಿದೆ. ಎಲ್ಲೋ ಒಂದ್ ಕಡೆ ಸತ್ಯ ಇರ್ಬೋದೇನೋ ಇವರು ಮಾತಾಡ್ತಿರ್ತಕ್ಕಂಥ ವಿಚಾರಗಳಲ್ಲಿ ಅಂತಕ್ಕಂಥದ್ದು ನಾವು ಕೂಡ ತಿಳ್ಕೊಂಡಿದ್ದು. ಆದರೆ ಧರ್ಮಸ್ಥಳದಲ್ಲಿ ಬುರುಡೆಗಳ ಅಗೆಯುವ ಕಾರ್ಯಕ್ರಮಗಳು ನಡೆದಾಗ ಬುರುಡೆಗಳು ಸಿಗದೇ ಇರತಕ್ಕಂಥದ್ದು, ಸರ್ಕಾರ SIT ರಚನೆ ಮಾಡಿದ್ದಾನೆ, ಫೇಲ್ಯೂರ್ ಆಗಿರ್ತಕ್ಕಂಥದ್ದು, ಈ ವಿಚಾರಗಳನ್ನೆಲ್ಲ ನೋಡಿದಾಗ ಬಹಳ ಬೇಸರ ಆಗುತ್ತೆ. ಇಂತಹ ದುಷ್ಟ ಶಕ್ತಿಗಳಿಗೆ ಏನು ಸಮಾಜದಲ್ಲಿ ಕುಲುಷಿತ ವಾತಾವರಣವನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ಮತ್ತು ಧಾರ್ಮಿಕವಾಗಿ ಧಕ್ಕೆ ತರ್ತಕ್ಕಂಥ ಕೆಲಸವನ್ನು ಏನು ಮಾಡಿದ್ದಾರೆ, ಅವ್ರ ಬಗ್ಗೆ ಈಗ ತಗೊಂಡಿರ್ತಕ್ಕಂಥ ನೀವು ಕ್ರಮ ಇದು ನಾವು ಒಪ್ತಕ್ಕಂಥದ್ದಲ್ಲ. ಯಾರೊಬ್ಬ ಅಮಾಯಕ ಏನಾದ್ರೂ ಮಾಡ್ಬಿಟ್ರೆ ಅವನ ಮೇಲೆ ಇಲ್ದೇ ಇರೋದೆಲ್ಲ ಕೇಸ್ ಮಾಡ್ಬಿಟ್ಟು ಸೊಮೋಟ ಹಾಕ್ಬಿಟ್ಟು ಅವ್ನ 6 ತಿಂಗಳು ಜೈಲ್ಗೆ ಹಾಕಿ ಕುಂಡಿಸ್ಬಿಡ್ತೀರಿ. ಏನೋ ಆಡಳಿತ ಪಕ್ಷದವರು ವಿರೋಧ ಪಕ್ಷದಲ್ಲಿ ಯಾರಾದರೂ ಆ ಸರ್ಕಾರದ ಬಗ್ಗೆ ಆಗಲಿ ಅಥವಾ ಆ ಸರ್ಕಾರದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಬಗ್ಗೆ ಆಗಲಿ ಮಾತಾಡಿದ್ರೆ ಅವನ್ನ ತಗೊಂಡಿದ್ದಾನೆ ನೀವು ವಿತಿನ್ 24 ಅವರ್ಸ್ ಮೇಲೆ ಅವನು FIR ಮಾಡಿ ಅವನ್ನ ಜೈಲಿಗೆ ಕಳಿಸ್ಬಿಟ್ಟಿದ್ದಾನೆ, ಅವನು ಕೊಡ್ತಕ್ಕಂಥ ನರಕನೇ ಬೇರೆ. ಆದರೆ ಯಾರ ಈ ಗಿರೀಶ್ ಮಟ್ಟಣ್ಣನವರು ಮತ್ತು Mahesh Thimarodi ಮತ್ತು ಯಾರೋ ಯೂಟ್ಯೂಬ್ ಸಮೀರ್, ಇವ್ರ ಬಗ್ಗೆ ಎಲ್ಲ ಏನು ನೀವು ಯಾವ ಕ್ರಮ ತಗೊಂಡಿದ್ದೀರಿ ಏನು ಹೇಳಿ? ಇವೆಲ್ಲ ಒಂಥರ ವಾತಾವರಣನ ಕುಲುಷಿತ ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥದ್ದು ಸರ್ಕಾರದ ವ್ಯವಸ್ಥೆ ಅಂತಕ್ಕಂಥದ್ದು ಕಾಣ್ತಿರೋದ್ರಿಂದ ಕೂಡಲೇ ಎಚ್ಚೆತ್ಕೋಬೇಕು. ಇದ್ರ ಬಗ್ಗೆ ಇಲ್ಲೇನು ಹಿಂದೂಗಳೇ ಹೋರಾಟ ಮಾಡಬೇಕು ಅಂತೇನಿಲ್ಲ. ಎಲ್ಲ ಧರ್ಮದ ಏನು ಈ ಭಾರತದಲ್ಲಿ, ಈ ರಾಜ್ಯದಲ್ಲಿ ಧರ್ಮಸ್ಥಳ ಶ್ರೀ ಕ್ಷೇತ್ರ ಸುತ್ತಮುತ್ತ ಬರೀ ಹಿಂದೂಗಳಿದಾರಾ? ಧರ್ಮಸ್ಥಳ ಕ್ಷೇತ್ರದಲ್ಲಿ ಎಷ್ಟು ಧರ್ಮದವರು ವ್ಯಾಪಾರ ಮಾಡ್ತಿಲ್ಲ? ಎಷ್ಟು ಧರ್ಮದವರು ನಿಮ್ಮ ಈ ರಾಜ್ಯದಲ್ಲಿ ಧರ್ಮಸ್ಥಳ ಶ್ರೀ ಕ್ಷೇತ್ರ ಸುತ್ತಮುತ್ತ ಬರೀ ಹಿಂದೂಗಳಿದಾರಾ? ಧರ್ಮಸ್ಥಳ ಕ್ಷೇತ್ರದಲ್ಲಿ ಎಷ್ಟು ಧರ್ಮದವರು ವ್ಯಾಪಾರ ಮಾಡ್ತಿಲ್ಲ? ಎಷ್ಟು ಧರ್ಮದವರು ನಿಮ್ಮ ಹೊಟ್ಟೆನ ತುಂಬಿಸ್ಕೋತಾ ಇಲ್ಲ? ಆ ಶ್ರೀ ಕ್ಷೇತ್ರದಲ್ಲಿ ಬರೀ ಹಿಂದೂಗಳೇ ವ್ಯಾಪಾರ ಮಾಡ್ತಿದಾರಾ? ಅನ್ಯ ಧರ್ಮದವ್ರು ವ್ಯಾಪಾರ ಮಾಡ್ತಿಲ್ವಾ? ನೀವೆಲ್ಲ ದುಡ್ಡು ಮಾಡ್ತಾ ಇಲ್ವಾ? ಆ ಸುತ್ತಮುತ್ತ ಇರ್ತಕ್ಕಂಥವ್ರು ಎಷ್ಟು ಜನ ಅಲ್ಲಿ ಎಷ್ಟೋ ಆಟೋಗಳಿದೆ, ಎಷ್ಟೋ ವೆಹಿಕಲ್ಗಳಿದೆ, ಆ ವೆಹಿಕಲ್ಗಳಲ್ಲಿ ಬರೀ ಹಿಂದೂಗಳೇ ಓಡಿಸ್ತಾ ಇದ್ದಾರಾ? ಅದೆಲ್ಲ ನೀವು ಅಲ್ಲಿರ್ತಕ್ಕಂಥ ಸ್ಥಳೀಯರು ನೀವು ಅರ್ಥ ಮಾಡ್ಕೋಬೇಕು, ಇದ್ರ ವಿರುದ್ಧ ಧ್ವನಿ ಎತ್ತಬೇಕು. ಇದನ್ನ ಜಾತಿ ಬಣ್ಣ ಕಟ್ತಕ್ಕಂಥದ್ದು, ಧರ್ಮಗಳಿಗೆ ಬಣ್ಣ ಕಟ್ತಕ್ಕಂಥದ್ದು, ಒಡ್ಸಾಡ್ತಕ್ಕಂಥದ್ದು ನಾವು ಒಪ್ಪಲ್ಲ. ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಇದ್ರ ವಿರುದ್ಧ ಇನ್ನೂ ಉಗ್ರವಾದ ಹೋರಾಟವನ್ನ, ಧರ್ಮಸ್ಥಳ ರಕ್ಷಣೆ, ಆ ರಕ್ಷಣೆಗೆ ನಾವು ಕಂಕಣವನ್ನು ಈಗಾಗಲೇ ಎಲ್ಲರೂ ತಟ್ಟಿದ್ದಾರೆ, ಏನು ಹೇಳಿ ಕಂಕಣ ಕಟ್ಟಿ ನಿಂತಿದ್ದಾರೆ. ಇನ್ನು ಮುಂದೆ ನಾವು ಹೋರಾಟಗಳನ್ನ ಮೈಸೂರಿನಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಕೂಡ ಒಂದಷ್ಟು ಚರ್ಚೆಗಳಾಗ್ತದೆ. ರಾಜಕೀಯ ಪಕ್ಷಗಳು JDS ಇರ್ಬೋದು, BJP ಇರ್ಬೋದು, ಅವ್ರು ಮಾಡ್ತಿರ್ತಕ್ಕಂಥದ್ದು ಅದು ರಾಜಕೀಯ ಅಂತ ನೀವು ಹೇಳ್ಬೋದು. ಅದೇ ಸಾರ್ವಜನಿಕವಾಗಿ ಮಾಡ್ತಕ್ಕಂಥದ್ದಕ್ಕೆ ಏನು ಹೇಳ್ತೀರಿ? ಎಷ್ಟೋ ಜಿಲ್ಲೆಗಳಲ್ಲಿ ರೈತರುಗಳು, ಮಹಿಳಾ ಸಂಘಟನೆಗಳು ಎದ್ದು ನಿಂತಿದೆ ಅಂತ ಹೇಳಿದ್ರೆ ಇದು ಸರ್ಕಾರಕ್ಕೆ ಇದು ಅವಮಾನ ಇದು. ಹಾಗಾಗಿ ಮೈಸೂರಿನಲ್ಲಿ ಕೂಡ ಇದ್ರ ಬಗ್ಗೆ ವಿನೂತನವಾದ ಹೋರಾಟಕ್ಕೆ ನಾವೆಲ್ಲರೂ ಸಿದ್ಧರಾಗಬೇಕು ಅಂತಕ್ಕಂಥ ನಮ್ಮ ಮೈಸೂರು ನಾಗರಿಕರಿಗೆ ಮತ್ತೆಲ್ಲ ಪ್ರಮುಖರಿಗೂ ನಾನು ಮನವಿ ಮಾಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ನಾವು ಕೂಡ ಮೈಸೂರಿನಲ್ಲಿ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ನಾವು ಒಂದು ಹೋರಾಟವನ್ನು ರೂಪುರೇಷೆ ಮಾಡೋಣ ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತೇನೆ.